ಜನವರಿ 26 ಸಂವಿಧಾನ ದಿನಾಚರಣೆ ಅಂಗವಾಗಿ ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹಾಸನ ಜಿಲ್ಲಾ ನ್ಯಾಯಾಧೀಶರಾದ ರವಿಕುಮಾರ್ ಅವರು ಸಂವಿಧಾನದ ಕುರಿತು ಮಾತನಾಡುತ್ತಾ, ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿಲ್ಲ, ಬಿ.ಎನ್. ರಾವ್ ಎಂಬುವವರು ಅನೇಕ ದೇಶಗಳಿಗೆ ಭೇಟಿ ನೀಡಿ ತಂದುಕೊಟ್ಟಿರುವ ಮಾಹಿತಿಯನ್ನು ಒಗ್ಗೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿದ್ದಾರೆ ಎಂದು ಹಾಸನ ಜಿಲ್ಲಾ ನ್ಯಾಯಾಧೀಶ ರವಿಕುಮಾರ್ ಅವರು ಮಾತನಾಡಿದ್ದು, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಖಂಡಿಸಿದ್ದಾರೆ.
ಇನ್ನು 26ನೇ ತಾರೀಕು ಸಂವಿಧಾನ ದಿನಾಚರಣೆಯ ಅಂಗವಾಗಿ ಚಿಕ್ಕಮಗಳೂರಿಗೆ ಆಗಮಿಸಿದಂಥ ಹಾಸನ ಜಿಲ್ಲಾ ನ್ಯಾಯಾಧೀಶರಂಥ ರವಿಕುಮಾರ್ ಸರ್ ಅವರು ಸಂವಿಧಾನ ದಿನಾಚರಣೆಯ ಉದ್ದೇಶವಾಗಿ ಮಾತನಾಡಬೇಕಾದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಿಲ್ಲ, ಏನು ಬಿ ರಾವ್ ಅವರು ಸಂವಿಧಾನವನ್ನು ಬರೆದಿದ್ದಾರೆ. ಅವರು ಎಲ್ಲ ದೇಶಕ್ಕೂ ಹೋಗಿ ಎಲ್ಲ ದೇಶವನ್ನು ಇದು ಮಾಡಿ ಅದಾದ ನಂತರ ಅವರು ತಗೊಬಂದು ಕೊಟ್ಟಂಥ ಮಾಹಿತಿಯನ್ನು ತಿಳ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನು ಸೇರಿಸಿದ್ದಾರಂತ ಹೇಳಿ ಇಡೀ ದೇಶಕ್ಕೆ ಮತ್ತು ಏನು ನಮ್ಮ ದೇಶದ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೊಡ್ಡ ಅವಮಾನವನ್ನು ಮಾಡಿದ್ದಾರೆ.
ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ಕಂಡ ಮಹಾನ್ ವ್ಯಕ್ತಿ. ಈ ಜಗತ್ತಿನಲ್ಲಿ ನಿಮಿಷ ನಿಮಿಷಕ್ಕೂ ಗೌರವಕ್ಕೆ ಒಳಗಾಗುತ್ತಿರುವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಇಂಥ ಮಹಾನ್ ವ್ಯಕ್ತಿ ರಚಿಸಿರುವ ಸಂವಿಧಾನವನ್ನು ಬೇರೆ ಯಾರೋ ಬರೆದಿದ್ದಾರೆ ಎಂದು ಹೇಳಿಕೆ ನೀಡಿರುವ ಹಾಸನ ಜಿಲ್ಲಾ ನ್ಯಾಯಾಧೀಶರಾದ ರವಿಕುಮಾರ್ ಅವರ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಈ ಕೂಡಲೇ ಅವರು ಕ್ಷಮೆಯಾಚಿಸಬೇಕು ಎಂದು ಆಗ್ರಹಿಸಿ ಮಾತನಾಡಿದರು.
ಇಡೀ ಪ್ರಪಂಚನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನು ಒಪ್ಕೊಂಡಿದೆ. ಯಾಕೆಂದರೆ ಪ್ರಪಂಚದಲ್ಲೇ ಶ್ರೇಷ್ಠವಾದ ಸಂವಿಧಾನ ಭಾರತದ ಸಂವಿಧಾನ ಅಂತ. ಯಾಕೆ ಭಾರತ ಸಂವಿಧಾನ ಇಡೀ ಪ್ರಪಂಚದಲ್ಲೇ ಶ್ರೇಷ್ಠ ಸಂವಿಧಾನ ಅಂತ ಹೇಳ್ತಾರೆ ಅಂದರೆ, ಎಲ್ಲ ದೇಶದಲ್ಲೂ ಕೇವಲ ಒಂದು ಹೆಣ್ಣು ಅಥವಾ ಒಂದು ಗಂಡು ಅನ್ನೋ ಇದರಲ್ಲೇ ಇದು. ಆದರೆ ಭಾರತ ದೇಶ ಆ ರೀತಿ ಇಲ್ಲ, ಸಾವಿರಾರು ಜಾತಿಗಳಾಗಿದ್ದಾವೆ. ಅಂಥ ಸಾವಿರಾರು ಜಾತಿಗಳಿಗೂ ಸಮಾನತ್ವವಾಗಿ ಸಂವಿಧಾನವನ್ನು ಬರೆದಂಥ ಏಕೈಕ ವ್ಯಕ್ತಿ ಪ್ರಪಂಚದಲ್ಲಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನವನ್ನು ಅವಮಾನ ಮಾಡಿರ್ತಕ್ಕಂಥ ನ್ಯಾಯಾಧೀಶರನ್ನ ಅವರು ನ್ಯಾಯಾಧೀಶರಿಗೆ ಅನ್ಪಿಟ್ಟಿದ್ದಾರೆ. ಮತ್ತೆ ಏನು ಅವ್ರನ್ನ ಕರೆಸಿದ್ರು ಈ ಜಿಲ್ಲೆಗೆ. ಅವರು 2 ವರ್ಷದ ಹಿಂದೆ ಏನು ಜಿಲ್ಲಾ ಪಂಚಾಯತಿ ಎದುರುಗಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ದಿನಾಚರಣೆ ಅಂಗವಾಗಿ ಮಾಲಾರ್ಪಣೆ ಮಾಡುವಾಗ ಒಂದು ಮಾತನ್ನ ಹೇಳ್ತಾರೆ, ಏನು ಈ ಜಿಲ್ಲೆಯಲ್ಲಿ ಜೈ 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 ಭೀಮ್ ಅಂದ್ರೆ ಕೋಮುವಾದ, ಆ ಕೋಮುವಾದವನ್ನ ಹೇಳಿರ್ತಕ್ಕಂಥ ಆ ಶಾಸಕನಿಗೆ ತಲುಪೋವರೆಗೂ ಜೈ ಭೀಮ್ ಜೈ ಭೀಮ್ ಹೇಳಿ ಅಂತೇಳಿ ಈ ಜಿಲ್ಲೆಯ ಶಾಸಕರಾದಂಥ ಸಿ.ಟಿ. ರವಿ ಅವರಿಗೆ ಇಂಡೈರೆಕ್ಟ್ ಆಗಿ ಟಾಂಗ್ ಕೊಡ್ತಾರೆ. ಸಿ.ಟಿ. ರವಿ ಸಾಹೇಬರು ಅದನ್ನು ಹೇಳಿದ್ರೆ ತಪ್ಪೆ.
ಯಾರೇ ಸಂವಿಧಾನದ ಬಗ್ಗೆ ಮಾತನಾಡಿದ್ರೆ ಅದು ತಪ್ಪೇ. ಆದರೆ ಇವತ್ತು ಅದನ್ನು ಜೈ ಜೈ ಭೀಮ್ ಕೋಮುವಾದ ಅಂತ ಹೇಳಿದಂಥ ಸಿ.ಟಿ. ರವಿಯವರಂತ ಯಾರು ಹೇಳಿದ್ರು ಅವರೇ ಆ ಜಡ್ಜನ್ನ ಕರೆಸ್ತಾರೆ. ಆ ಜಡ್ಜು ಆ ರೀತಿಯಾಗಿ ಹೇಳಿದ್ರೆ ಏನು ಆ ನ್ಯಾಯಾಧೀಶರು ಆ ರೀತಿ ಕೋಮುವಾದವನ್ನು ಬಿತ್ತಿದ್ದಾರೆ, ಅಷ್ಟೆಲ್ಲ ಹೇಳಿದ್ರು ಯಾಕೆ ಅದ್ರ ಬಗ್ಗೆ ಅವರು ಸಮರ್ಸ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಇಲ್ಲ. ಮತ್ತು ಅದ್ರ ಬಗ್ಗೆ ಅಲ್ಲಿ ಒಂದು ಓವರ್ ಅವರು ಮಾತನಾಡಿದ್ದಾರೆ ಆಜಾದ್ ಪಾರ್ಕ್ ಸರ್ಕಲ್, ಚಿಕ್ಕಮಗಳೂರಿನ ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಯಾಕೆ ಅವರು ಅದ್ರ ಬಗ್ಗೆ ಪ್ರಶ್ನೆ ಮಾಡಿಲ್ಲ ಅನ್ನೋದು ನಮ್ಮ ಇದು. ಏನು ನ್ಯಾಯ, ಇವರು ಬಾಬಾ ಸಾಹೇಬ್ರ ಸಂವಿಧಾನವನ್ನು ತಂದಂಥ ಇದರೊಳಗಡೆ ನ್ಯಾಯಾಧೀಶರಾಗಿರ್ತಕ್ಕಂಥವ್ರು ಇವರು ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಿಲ್ಲ ಅಂತ ಹೇಳ್ತಾರೆ. ರಷ್ಯಾ ಅಧ್ಯಕ್ಷ ಹೇಳ್ತಾರೆ, ಈ ಪ್ರಪಂಚದಲ್ಲಿ ನಿಮಿಷ ನಿಮಿಷಕ್ಕೂ ಒಬ್ಬ ವ್ಯಕ್ತಿ ಏನಾರು ಗೌರವಕ್ಕೆ ಒಳಗಾಗ್ತಿದ್ದಾರೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ. ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನ ಮಾಡಿದಂಥ ಆ ನ್ಯಾಯಾಧೀಶರನ್ನ ಕಾನೂನಡಿನಲ್ಲಿ ಅವ್ರನ್ನ ಬಂಧಿಸಬೇಕು. ಮತ್ತು ಅಂಥ ಒಬ್ಬರು ನ್ಯಾಯಾಧೀಶರನ್ನ ಯಾರು ಕರೆಸಿದ್ರು, ಅಂತ ಒಬ್ಬ ಕೋಮುವಾದಿ ನ್ಯಾಯಾಧೀಶರನ್ನ ಈ ಜಿಲ್ಲೆಗೆ ಯಾರು ಕರೆಸಿದ್ರು ಅವ್ರನ್ನೂ ಕೂಡ ಅದೇ ಕಾನೂನು ಅಡಿಯಲ್ಲಿ ಬಂಧಿಸಬೇಕು ಅಂತೇಳಿ ನಾವು ಈ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತೀವಿ.